S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಪೊಲೀಸ್ ಸಿಬ್ಬಂದಿ ತಂಡದಿಂದ ರೂಟ್ ಮಾರ್ಚ್. ಈಗಿನ ನಗರದಲ್ಲಿ ಗಣೇಶನ ವಿಗ್ರಹಗಳು ವಿಸರ್ಜನೆಗೊಳ್ಳಲಿದ್ದು, ನಗರದಲ್ಲಿ ಶಾಂತತೆ ಕಾಪಾಡುವ ನಿಟ್ಟಿನಲ್ಲಿ ಹುಕ್ಕೇರಿ ಸಿಪಿಐ ಮಹಂತೇಶ್ ಬಸಾಪುರಿ ನೇತೃತ್ವದಲ್ಲಿ ಸುಮಾರು ಒನ್ನೂರ ಐವತ್ತಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳಿಂದ ರೂಟ್ ಮಾರ್ಚ್ ನಡೆಸಲಾಯಿತು. ನಗರದ ನಾಕಾದಿಂದ ಪ್ರಾರಂಭಗೊಂಡು ಪೇಟೆ ಮಾರ್ಗವಾಗಿ ಚಲಿಸಿ ಅಡವಿಸಿದ್ದೇಶ್ವರ ಮಠದವರೆಗೂ ತೆರಳಿ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. S one T V news Kannada, Hukkeri.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.